ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಧನಸ್ಸು ರಾಶಿಯವರಿಗೆ ಫೆಬ್ರವರಿ ಹದಿನೇಳು ಅಮಾವಾಸ್ಯೆ ನಂತರ ಇವರ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳು ಬರುತ್ತಿದೆ, ಒಬ್ಬ ಹೊಸ ವ್ಯಕ್ತಿ ಭೇಟಿ ಇವರ ಜೀವನವನ್ನು ಸಂಪೂರ್ಣವಾಗಿ ಅದ್ಭುತವಾದ ಮತ್ತು ಆಶ್ಚರ್ಯಕರ ರೀತಿಯಲ್ಲಿ ಬದಲಾಯಿಸುತ್ತದೆ. ಹಾಗಾದರೆ ಧನಸ್ಸು ರಾಶಿಯವರೇ, ಫೆಬ್ರವರಿ ಹದಿನೇಳು ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಒಂದು ಆಳವಾದ ಬದಲಾವಣೆಯ ಪ್ರತಿಕ್ರಿಯೆ ಆರಂಭವಾಗುತ್ತಿದೆ. ಅಮಾವಾಸ್ಯೆ ಎಂದರೆ ಹೊಸ ಚಂದ್ರಚಕ್ರದ ಪ್ರಾರಂಭ. ಜ್ಯೋತಿಷ್ಯದಲ್ಲಿ ಧನಸ್ಸು ರಾಶಿಯ ಅಧಿಪತಿ ಗುರುಗ್ರಹ. ಗುರು ಜ್ಞಾನ, ವಿಸ್ತರಣೆ, ಅದೃಷ್ಟ ಮತ್ತು ದೈವ ಕೃಪೆಯ ಸಂಕೇತ. ಈ ಅಮಾವಾಸ್ಯೆಯ ನಂತರ ಗುರುವಿನ ಕೃಪಾದೃಷ್ಟಿ ನಿಮಗೆ ಹೊಸ ದಾರಿಯನ್ನ ತೋರಿಸುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಖಂಡಿತವಾಗಿ ಈ ಸಮಯದಲ್ಲಿ ಬರ್ತಕ್ಕಂಥ ಅವಕಾಶವನ್ನ ಕಳೆದುಕೊಳ್ಬೇಡಿ. ನಾವು ತಿಳಿಸುವಂತಹ ಪ್ರತಿಯೊಂದು ಮಾಹಿತಿಯನ್ನ ಅರ್ಥವಾಗುವ ರೀತಿ ಮನಸ್ಸಿನಲ್ಲಿ ಜ್ಞಾಪಕ ಇಟ್ಕೊಳ್ಬೇಕು. ಅದೇ ರೀತಿ ಒಬ್ಬೊಂಟಿಯಾಗಿ ನೋಡಿ ಪ್ರತಿಯೊಂದು ಮಾತನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ನಿಮ್ಮ ಜೀವನ ಚಕ್ರವನ್ನ ಅದ್ಭುತಗೊಳಿಸಬಹುದು, ಯಶಸ್ಸಿನ ಕಡೆಗೆ ಕರೆದುಕೊಂಡೊಯ್ಯಬಹುದು. ಅದಕ್ಕಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಒಂದು ಮಾಹಿತಿಯನ್ನ ನಿಮ್ಮ ಮನಸ್ಸಾರೆ ನೀವು ವಿಶೇಷವಾಗಿ ಅರ್ಥ ಮಾಡಿಕೊಳ್ಳುವ ಮೂಲಕ ಒಂದು ದೊಡ್ಡ ಯಶಸ್ಸಿನ ಒಂದು ಉತ್ತುಂಗದ ಶಿಖರವನ್ನ ತಲುಪೋದಕ್ಕೆ ಇದು ಸಹಾಯ ಮಾಡುತ್ತದೆ. ಖಂಡಿತವಾಗಿ ದೈವಿಕ ಮಾರ್ಗದರ್ಶನದ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದಲೇ ಈ ಒಂದು ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದೆ. ಇದು ಸಾಮಾನ್ಯವಾದ ಭವಿಷ್ಯ ಅಲ್ಲ, ನಿಮ್ಮ ಜೀವನದ ದಾರಿಯನ್ನ ಸ್ಪಷ್ಟವಾಗಿ ತೋರಿಸುವಂತಹ ವಿಶೇಷವಾದ ಮಾರ್ಗಸೂಚಿ ಅಂತ ಈ ಒಂದು ಅನುಭವ ನಿಮ್ಮ ಕಣ್ಣ ಮುಂದೆ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಬಹಳ ದಿನಗಳಿಂದ ಇದ್ದಂತಹ ಗೊಂದಲಗಳು ನಿಧಾನವಾಗಿ ನಿವಾರಣೆಯಾಗುತ್ತದೆ. ನೀವು ತೆಗೆದುಕೊಳ್ಳಬೇಕಾದ ನಿರ್ಧಾರಗಳು ಸ್ಪಷ್ಟವಾಗುತ್ತದೆ. ವಿಶೇಷವಾಗಿ ಮನೆ, ಕುಟುಂಬ ಮತ್ತು ವೃತ್ತಿ ಸಂಬಂಧಿತ ವಿಚಾರದಲ್ಲಿ ಹೊಸ ಆಲೋಚನೆಗಳು ಹುಟ್ಟಿಕೊಳ್ಳುತ್ತದೆ. ಹಿಂದೆ ನಿಮಗೆ ಅಸಾಧ್ಯವೆಂದ ಕಂಡುಕೊಂಡ ಕೆಲಸಗಳು ಕೂಡ ಈಗ ಸಾಧ್ಯವಾಗಿ ಭಾಸವಾಗುತ್ತೆ. ಖಂಡಿತವಾಗಿ ಫೆಬ್ರವರಿ ಹದಿನೇಳನೇ ತಾರೀಕಿನ ನಂತರ ಈ ರಾಶಿಯವರ ಜೀವನದಲ್ಲಿ ಖಂಡಿತವಾಗಿ ಒಬ್ಬ ಹೊಸ ವ್ಯಕ್ತಿಯ ಒಂದು ಆರಂಭ. ಖಂಡಿತ ಈ ವ್ಯಕ್ತಿ ನಿಮ್ಮ ಜೀವನವನ್ನು ಬದಲಾಯಿಸಲು ಬಂದಿರುವಂತಹ ಶಕ್ತಿಯ ರೂಪದ ಮಾರ್ಗದರ್ಶಕರಾಗಿರಬಹುದು. A ಅಕ್ಷರದ ವ್ಯಕ್ತಿಯಿಂದ ಪ್ರಾರಂಭವಾಗುವಂತಹ ಈ ಹೆಸರು ನಿಮ್ಮ ಮೂಲಕ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಮತ್ತು ಸಂಚಲನವನ್ನು ಮೂಡಿಸುತ್ತದೆ. ಕೆಲವು ಪ್ರಮುಖ ಬೆಳವಣಿಗೆಗಳು ಕೂಡ ಸಂಭವಿಸುತ್ತದೆ. ಧನಸ್ಸು ರಾಶಿಯವರಿಗೆ ಈ ವಿಡಿಯೋ ಕಂಡಿರೋದು ಖಂಡಿತವಾಗಿ ಕಾಕತಾಳೀಯವಲ್ಲ. ಇದು ನಿಮ್ಮ ಜೀವನದಲ್ಲಿ ನಡೆಯಬೇಕಾದಂತಹ ಸಕ್ರಿಯವಾಗಿರುವಂತಹ ಕೆಲಸ ಮಾಡಲು ನಿಮಗೆ ಪ್ರೇರೇಪಿಸುವಂತಹ ಪ್ರಾರಂಭಿಸಿದ ಒಂದು ವಿಶೇಷವಾದ ಸಂಗತಿ ಅಂತ ಹೇಳಬಹುದು. ನೋವುಗಳು, ನಿರಾಸೆಗಳು, ಕನಸುಗಳು, ನಿಮ್ಮ ಕಣ್ಣೀರನ್ನ ಯಾರು ಅರ್ಥ ಮಾಡಿಕೊಳ್ಳದೆ ಇರುವಂತಹ ಕ್ಷಣಗಳು, ಸಾಧ್ಯವಾಗದ ಸಂದರ್ಭಗಳು, ಇವೆಲ್ಲ ಈಗ ಉತ್ತರವನ್ನ ಪಡೆಯುವ ಸಮಯ ಬಂದಿದೆ. ಈ ಮುಂದಿನ ಹದಿನೇಳನೇ ತಾರೀಕಿನಿಂದ ಸ್ಥಗಿತಗೊಂಡಿರುವ ನಿಮ್ಮ ಎಲ್ಲ ಜೀವನದ ಪ್ರತಿಯೊಂದು ಅಂಶವು ಒಂದೊಂದಾಗಿ ಚಲಿಸಲು ಪ್ರಾರಂಭಿಸುತ್ತದೆ. ದೈವಿಕ ಶಕ್ತಿಯು ನೀವು ನಿರೀಕ್ಷಿಸದ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ವಿಶೇಷವಾಗಿ ಈ ಸಮಯ ನಿಮಗೆ ಪ್ರಾರಂಭವಾಗುವಂತಹ ಒಂದು ಅದೃಷ್ಟದ ಸಂಕೇತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎ ಇಂದ ಶುರುವಾಗುವಂತಹ ಅಕ್ಷರದ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದಾರೆ. ಆ ವ್ಯಕ್ತಿ ಹೇಳುವ ಒಂದೇ ಒಂದು ಪದವು ನಿಮ್ಮ ಆಲೋಚನೆಯನ್ನು ಮಾತ್ರವಲ್ಲದೆ ನಿಮ್ಮ ಜೀವನದ ಭವಿಷ್ಯದ ದಿಕ್ಕನ್ನು ಸಹ ಬದಲಾಯಿಸಬಹುದು.
ಸ ಶಕ್ತಿಯನ್ನ ಹೊಂದಿರುವಂತಹ ವಿಶೇಷವಾದ ಮನುಷ್ಯ ನಿಮ್ಮ ಜೀವನದಲ್ಲಿ ಏಕೆ ಬರುತ್ತಿದ್ದಾನೆ ಎಂದರೆ ಖಂಡಿತವಾಗಿ ಇದು ದೇವರ ಕೃಪಾ ಕಟಾಕ್ಷದ ದೃಷ್ಟಿಯೇ ಆಗಿರುತ್ತದೆ. ಒಟ್ಟಾರೆಯಾಗಿ ಬದಲಾವಣೆಯು ಮಧ್ಯದಲ್ಲಿ ಒಬ್ಬ ಹೊಸ ವ್ಯಕ್ತಿಯ ಆಗಮನ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತದೆ. ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಾಗ ಮೊದಲಿಗೆ ಅದು ಸಾಮಾನ್ಯ ಪರಿಚಯದಂತೆ ಕಾಣಬಹುದು. ಆದರೆ ಅದು ನಿಧಾನವಾಗಿ ಅವರ ಮಾತು, ಅವರ ಚಿಂತನೆ ಮತ್ತು ಅವರ ಪ್ರೋತ್ಸಾಹ ನಿಮ್ಮೊಳಗಿನ ಆತ್ಮವಿಶ್ವಾಸವನ್ನ ಜಾಗೃತಗೊಳಿಸುತ್ತದೆ. ಅವರು ನಿಮ್ಮ ಕನಸುಗಳನ್ನ ಮತ್ತೆ ನೆನಪಿಸುತ್ತಾರೆ, ನೀವು ಬಿಟ್ಟುಕೊಟ್ಟ ಆಸೆಗಳನ್ನ ಮತ್ತೆ ಹಿಡಿಯಲು ಪ್ರೇರೇಪಿಸುತ್ತಾರೆ. ಈ ಹೊಸ ವ್ಯಕ್ತಿ ಸ್ನೇಹಿತನಾಗಿರಬಹುದು, ಸಹೋದ್ಯೋಗಿ ಆಗಿರಬಹುದು ಅಥವಾ ಆಧ್ಯಾತ್ಮಿಕ ಮಾರ್ಗದರ್ಶಿಯಾಗಿರಬಹುದು. ಕೆಲವರಿಗೆ ಪ್ರೇಮ ಸಂಬಂಧದ ರೂಪದಲ್ಲೂ ಪರಿಚಯ ಆಗಬಹುದು. ಒಟ್ಟಾರೆಯಾಗಿ ಮುಖ್ಯವಾಗಿ ಅವರು ನಿಮ್ಮ ಜೀವನದಲ್ಲಿ ಎಲ್ಲವನ್ನ ನಾನು ಸಾಧಿಸಬಲ್ಲೆ ಎಂಬಂತಹ ಭಾವನೆಯನ್ನ ಮೂಡಿಸುತ್ತಾರೆ. ನಿಮ್ಮ ಮಾತುಗಳಿಗೆ ಬೆಲೆ ಕೊಡುತ್ತಾರೆ. ನಿಮ್ಮ ಸಾಮರ್ಥ್ಯವನ್ನ ನಿಮಗಿಂತ ಹೆಚ್ಚು ನಂಬುತ್ತಾರೆ. ಧನಸ್ಸು ರಾಶಿಯವರು ಸಹಜವಾಗಿಯೇ ಸಹನ ಪ್ರಿಯರು ಮತ್ತು ಸ್ವತಂತ್ರ ಪ್ರಿಯತೆ ಇರುತ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನೀವು ಆತುರದಲ್ಲಿ ನಿರ್ಧಾರ ತೆಗೆದುಕೊಳ್ತೀರಾ. ಈ ಹೊಸ ವ್ಯಕ್ತಿ ನಿಮ್ಮಲ್ಲಿ ಸಹನೆಯನ್ನ ಬೆಳೆಸುತ್ತಾರೆ. ಒಂದು ಹೆಜ್ಜೆ ಹಿಂದೆ ಸರಿದು ಯೋಚಿಸು ಎಂಬ ಪಾಠವನ್ನ ತಿಳಿಸಿಕೊಡ್ತಾರೆ. ಇದರ ಪರಿಣಾಮವಾಗಿ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಅತ್ಯುತ್ತಮವಾದ ಸುಧಾರಣೆ ಮತ್ತು ಅನೇಕರ ರೀತಿಯಲ್ಲಿ ಬದಲಾವಣೆಯನ್ನ ಕಂಡುಕೊಳ್ತೀರಾ. ಒಟ್ಟಾರೆ ಫೆಬ್ರವರಿ ಹದಿನೇಳರ ನಂತರ ನಿಮ್ಮ ಮನೆಯಲ್ಲೂ ಕೂಡ ಒಂದು ದೊಡ್ಡ ಮಟ್ಟದ ಬದಲಾವಣೆಯನ್ನ ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಈಗ ಶಾಂತವಾದ ವಾತಾವರಣದಲ್ಲಿ ನೀವು ಕುಳಿತು ನಿಮ್ಮ ಮನಸ್ಸನ್ನ ನೀವು ಸ್ಥಿರವಾಗಿಟ್ಟುಕೊಂಡು ನಿಮ್ಮ ಮಾತುಗಳನ್ನ ನೀವು ಆಲಿಸ್ತೀರಾ. ಏಕೆಂದ್ರೆ ನಿಮ್ಮನ್ನ ನೀವು ಅರ್ಥ ಮಾಡಿಕೊಂಡ ನಂತರವೇ ಹೊರಗಿನ ಪ್ರಪಂಚವನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಜೀವನಕ್ಕೆ ನೇರವಾಗಿ ಸಂಬಂಧಿಸುವಂತಹ ಪ್ರತಿಯೊಂದು ಒಂದು ಇನ್ಸಿಡೆಂಟ್ಸ್ಗಳನ್ನು ನೀವು ಯೋಚನೆ ಮಾಡಬಹುದು. ಇದರಿಂದ ಯಾವುದು ಸರಿ ಯಾವುದು ತಪ್ಪು ಎನ್ನುವಂತಹ ನಿರ್ದಿಷ್ಟವಾದ ಒಂದು ವಿಷಯಗಳು ನಿಮಗೆ ತಿಳಿತಾ ಹೋಗುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಒಂದು ನಿರ್ಣಾಯಕವಾಗಿರುವಂತಹ ಸಮಯ. ಇತ್ತೀಚೆಗೆ ಧನಸ್ಸು ರಾಶಿಯವರು ಮನೆಯಲ್ಲಿ ವಿಚಿತ್ರವಾದ ಭಾವನೆಯನ್ನ ಅನುಭವಿಸುತ್ತಿದ್ದಾರೆ. ಮನೆಯ ವಾತಾವರಣ ಬದಲಾಗಿದೆ ಎಂದು ಭಾವಿಸುವುದು, ಅನಗತ್ಯ ಮೌನ, ಯಾವುದೇ ರೀತಿಯ ಚಡಪಡಿಕೆಯ ವಿಷಯಗಳಲ್ಲಿ ಕೋಪಗೊಳ್ಳೋದನ್ನ ತಪ್ಪಿಸೋದು. ಖಂಡಿತವಾಗಿ ನಿಮಗೆ ಗೊತ್ತೋ ಗೊತ್ತಿಲ್ಲದೆ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ನಿಜವಾದ ಮೌಲ್ಯವನ್ನ ನಿಮ್ಮನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವರಿಲ್ಲ. ಈ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಮೂರು ಪ್ರಮುಖ ಬದಲಾವಣೆಯನ್ನ ತರ್ತಾರೆ. ಮೊದಲನೇದಾಗಿ ನಿಮ್ಮ ಆಲೋಚನೆಗೆ ಮಾರ್ಗ ಬದಲಾಗುತ್ತದೆ. ನೀವು ಇಲ್ಲಿಯವರೆಗೆ ಯೋಚಿಸುತ್ತಿರುವಂತಹ ಮಾರ್ಗ ತಪ್ಪು ಎಂದು ನಿಮಗೆ ಸ್ಪಷ್ಟವಾಗಿ ಅರಿವಾಗುತ್ತದೆ. ಮುಖ್ಯವಾಗಿ ಈ ಸಮಯ ನೀವು ಭಯ ಪಡುತ್ತಿರುವ ವಿಷಯಗಳು ಸ್ಪಷ್ಟವಾಗುತ್ತದೆ. ಆ ಭಯ ಅಗತ್ಯವಿಲ್ಲ ಎಂದು ನಿಮಗೆ ಅರಿವಾಗುತ್ತದೆ. ಒಟ್ಟಾರೆಯಾಗಿ ಈ ಸಮಯ ಆ ವ್ಯಕ್ತಿ ಹೇಳುವ ಅಥವಾ ಒದಗಿಸುವ ಒಂದು ಮಾತು ಕೂಡ, ಒಂದು ಮಾಹಿತಿ ಕೂಡ ನಿಮ್ಮ ಭವಿಷ್ಯಕ್ಕೆ ಬಲವಾದ ಅಡಿಪಾಯವನ್ನ ಹಾಕುತ್ತದೆ. ಅದಲ್ಲದೆ ಫೆಬ್ರವರಿ ಹದಿನೇಳನೇ ತಾರೀಕು ಅಮಾವಾಸ್ಯೆ ಕಳೆದ ನಂತರ ಖಂಡಿತವಾಗಿ ಚಂದ್ರನ ಶಕ್ತಿ ದ್ವಿಗುಣಗೊಳ್ಳುವಂತಹ ಸಂದರ್ಭವಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ನಿಮ್ಮ ಮಾತ ಎಲ್ಲವೂ ಕೂಡ ನಿಮ್ಮ ಬುದ್ಧಿ ನೀವು ಹೇಳಿದಂತಹ ಮಾತುಗಳನ್ನು ಅರ್ಥ ಮಾಡಿಕೊಳ್ಳುತ್ತೆ ಮತ್ತು ಅದಕ್ಕೆ ಪ್ರತಿಕ್ರಿಯಿಸುತ್ತದೆ. ಈ ಸಮಯ ಖಂಡಿತವಾಗಿ ಯೋಗ, ಧ್ಯಾನ ಮೊರೆ ಹೋಗೋದು ಖಂಡಿತ ನಿಮ್ಮ ಜೀವನಕ್ಕೆ ಒಂದು ವಿಶೇಷವಾದ ಶಕ್ತಿಯನ್ನ, ಪ್ರೇರೇಪಣೆಯನ್ನ ತುಂಬುತ್ತೆ ಅಂದ್ರೆ ಯಾವುದೇ ರೀತಿಯ ತಪ್ಪಾಗುವುದಿಲ್ಲ. ಒಬ್ಬ ವ್ಯಕ್ತಿಯು ನಿಮ್ಮ ಮನೆಗೆ ಕಾಲಿಡುವಂತಹ ಸೂಚನೆಗಳಿವೆ. ಆ ವ್ಯಕ್ತಿಯ ಸಂಬಂಧಿ, ಸ್ನೇಹಿತ ಅಥವಾ ನೀವು ಬಹಳ ದಿನಗಳ ನಂತರ ನೋಡಿದಂತಹ ವ್ಯಕ್ತಿ ಆಗಿರ್ಬೋದು, ಚಿಕ್ಕ ವಯಸ್ಸಿನಿಂದ ಜೊತೆಯಲ್ಲೇ ಆಡಿ ಬೆಳೆದಂತಹ ನಿಮ್ಮ ಸ್ನೇಹಿತನಾಗಿರಬಹುದು. ಅವರ ಆಗಮನವು ನಿಮಗೆ ಸಾಮಾನ್ಯವಾಗಿ ಕಂಡರೂ ಸಹ ಅದರ ಒಳಗಡೆ ಜ್ಯೋತಿಷ್ಯದ ಆಳದಲ್ಲಿ ಅದ್ಭುತವಾಗಿರುವಂತಹ ಕರ್ಮದ ಬಾಗಿಲು ತೆರೆಯುವಂತಹ ಕ್ಷಣವಾಗಿರುತ್ತದೆ. ಆ ವ್ಯಕ್ತಿ ಹೇಳೋದು ಮೊದಲಿಗೆ ಆಶ್ಚರ್ಯಕರವೆನಿಸಿದರೂ ಸಹ ಸ್ವಲ್ಪ ಸಮಯದ ನಂತರ ನಿಮ್ಮ ಹೃದಯದಲ್ಲಿ ಭರವಸೆಯ ಮೊಳಕೆ ಹೊಡೆಯುತ್ತದೆ. ಅವರ ಆಗಮನದೊಂದಿಗೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಖಂಡಿತವಾಗಿ ನಿಮ್ಮ ಮೌನ, ಯಾವುದೇ ರೀತಿಯ ನಿಮ್ಮ ಒತ್ತಡ, ಆಂತರಿಕವಾಗಿರ್ತಕ್ಕಂಥ ತೊಂದರೆಗಳು ಮನಸ್ಸನ್ನ ಶಾಂತಗೊಳಿಸುತ್ತದೆ. ಈಗ ಆಗಮನವು ದೇವರ ಅನುಮತಿಯೊಂದಿಗೆ ಮಾತ್ರ ಸಂಭವಿಸುತ್ತದೆ. ಆದ್ದರಿಂದ ಈ ವ್ಯಕ್ತಿಯನ್ನ ನೀವು ನಿರ್ಲಕ್ಷ್ಯ ಮಾಡಬೇಡಿ. ಕೊನೆಯದಾಗಿ ಈ ನಾಲ್ಕೈದು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಧನಸ್ಸು ರಾಶಿಯವರೇ ದೊಡ್ಡ ದೊಡ್ಡ ಒಳ್ಳೆಯ ಸುದ್ದಿಗಳನ್ನ ಬರಮಾಡ್ಕೊಳ್ತೀರಾ. ಫೆಬ್ರವರಿ ಹದಿನೇಳು ಅಮಾವಾಸ್ಯೆ ನಂತರ ನಿಮ್ಮ ಮನೆ ಮತ್ತು ಮಾತುಗಳಲ್ಲೂ ಕೂಡ ಬದಲಾವಣೆ ದೊಡ್ಡದಾಗಿ ಸಿಗುತ್ತದೆ. ಕುಟುಂಬದಲ್ಲಿ ಇರ್ತಕ್ಕಂಥ ಅಸಮಾಧಾನಗಳು ಪರಿಹಾರವಾಗುತ್ತದೆ. ನೀವು ಹೆಚ್ಚು ಜವಾಬ್ದಾರಿಯುತವಾಗಿ ವರ್ತಿಸ್ತೀರಾ. ಹಿರಿಯರ ಆಶೀರ್ವಾದ ನಿಮಗೆ ಲಭಿಸುತ್ತಾ ಹೋಗುತ್ತೆ. ನೀವು ಮನಸ್ಸಿನಲ್ಲಿ ತೆಗೆದುಕೊಂಡ ಸಂಕಲ್ಪ ಫಲ ಕೊಡುತ್ತದೆ. ವೃತ್ತಿ ಕ್ಷೇತ್ರದಲ್ಲೂ ಕೂಡ ಹೊಸ ಅವಕಾಶಗಳು ನಿಮ್ಮತ್ತ ಬರುತ್ತದೆ. ದೊಡ್ಡ ದೊಡ್ಡ ಅವಕಾಶಗಳ ಸುರಿಮಳೆಯ ಜೊತೆಗೆ ನಿಮ್ಮ ಜೀವನದಲ್ಲಿ ಶ್ರೀಮಂತಿಕೆ ಕೂಡ ಆಗಮನವಾಗುತ್ತೆ. ಈ ಹೊಸ ವ್ಯಕ್ತಿ ಸಲಹೆಯಿಂದ ನೀವು ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇರೋದ್ರಿಂದ ಕೆಲಸ ಬದಲಾವಣೆ ಆಗಿರ್ಬೋದು ಅಥವಾ ಹೊಸ ಕೆಲಸ ವ್ಯವಹಾರವನ್ನ ಪ್ರಾರಂಭಿಸೋದಾಗಿರ್ಬೋದು. ಮೊದಲಿಗೆ ಸ್ವಲ್ಪ ಭಯವಾಗ್ಬೋದು, ಆದರೆ ನಂತರ ಅದು ನಿಮ್ಮ ಜೀವನದಲ್ಲಿ ದೊಡ್ಡ ತಿರುವಿಗೆ ಕಾರಣವಾಗುತ್ತೆ. ಆಧ್ಯಾತ್ಮಿಕವಾಗಿ ಕೂಡ ನೀವು ಬೆಳೆಯುತ್ತೀರಾ. ಪ್ರಾರ್ಥನೆ, ಧ್ಯಾನ ಅಥವಾ ಮಂತ್ರ ಜಪದ ಕಡೆ ಹೆಚ್ಚು ಒಲವು ಮೂಡಬಹುದು. ನಿಮ್ಮ ಒಳಗಿನ ಧ್ವನಿಯನ್ನ ಕೇಳಲು ನೀವು ಪ್ರಾರಂಭಿಸುತ್ತೀರಾ. ಇದರಿಂದ ಮನಸ್ಸಿನ ಶಾಂತಿ ಹೆಚ್ಚಾಗುತ್ತದೆ. ಹಿಂದೆ ನಿಮ್ಮನ್ನ ಕಾಡುತ್ತಿದ್ದಂತಹ ಭಯಗಳು ನಿಧಾನವಾಗಿ ದೂರವಾಗುತ್ತೆ. ಆದರೆ ಒಂದು ಎಚ್ಚರಿಕೆ ಕೂಡ ಇದೆ. ಹೊಸ ವ್ಯಕ್ತಿಯ ಮೇಲೆ ಅತಿಯಾಗಿ ಅವಲಂಬನೆ ಮಾಡಬೇಡಿ. ಅವರು ದಾರಿ ತೋರಿಸುವವರು ಮಾತ್ರ, ನಡೆಯುವುದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಭಗವಂತ ನಿಮಗೆ ಒಂದು ಅವಕಾಶವನ್ನ ಸೃಷ್ಟಿ ಮಾಡಿ ಕೊಡ್ತಿದ್ದಾನೆ. ಆ ಅವಕಾಶವನ್ನ ನೀವು ಹೇಗೆ ಬಳಸ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ನಿಂತಿರುತ್ತದೆ. ಅದೇ ರೀತಿ ನಿಮ್ಮ ಸ್ವಂತ ನಿರ್ಧಾರ ಶಕ್ತಿಯನ್ನ ತೆಗೆದುಕೊಳ್ಬೇಕು. ಅದನ್ನ ಯಾವತ್ತೂ ಕೂಡ ಕಳೆದುಕೊಳ್ಬಾರ್ದು. ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರುವಾಗ ನೀವು ಸ್ವಂತ ನಿಮ್ಮ ಜೀವನವನ್ನ ರೂಪಿಸಬಹುದು. ಸಣ್ಣ ಪುಟ್ಟ ಗುರುವಿನ ಅನುಗ್ರಹಕ್ಕೋಸ್ಕರ ಪರಿಹಾರವನ್ನು ಕೂಡ ತಿಳಿಸಿಕೊಡ್ತೇವೆ. ಆ ಪರಿಹಾರವನ್ನ ನೀವು ಮಾಡೋದ್ರಿಂದ ಗುರು ನಿಮಗೆ ಅತ್ಯುತ್ತಮವಾದ ಫಲವನ್ನ ಕೊಡ್ತಾನೆ. ಒಟ್ಟಿನಲ್ಲಿ ಫೆಬ್ರವರಿ ಹದಿನೇಳು ಅಮಾವಾಸ್ಯೆ ನಂತರ ಧನಸ್ಸು ರಾಶಿಯವರ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗ್ತಿದೆ. ಇದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಒಂದು ವಿಶೇಷವಾದ ಸಂಗತಿ ಮತ್ತು ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಹೊಸ ವ್ಯಕ್ತಿಯ ಆಗಮನ ನಿಮ್ಮಲ್ಲಿ ಆತ್ಮವಿಶ್ವಾಸ, ಪ್ರೀತಿ, ಪ್ರೇರೇಪಣೆಯನ್ನ ತಂದುಕೊಟ್ರೆ ಇನ್ನೊಂದು ಕಡೆ ನಿಮ್ಮ ದೊಡ್ಡ ದೊಡ್ಡ ಕನಸುಗಳಿಗೆ ರೆಕ್ಕೆಗಳು ಸಿಗ್ತಾ ಹೋಗುತ್ತೆ. ನೀವು ನಂಬಿಕೆಯಿಂದ ಮುಂದೆ ಸಾಗಿದರೆ ಈ ಸಮಯ ನಿಮ್ಮ ಜೀವನವನ್ನ ಸಂಪೂರ್ಣವಾಗಿ ಬದಲಾಯಿಸೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.
ಅಷ್ಟೇ ಅಲ್ಲದೆ ಈ ಒಂದು ಸಮಯ ನಿಮಗೆ ಒಳ್ಳೆಯ ಸುದ್ದಿಗಳು ಬರೋದ್ರಿಂದ ಹಣ ಅಥವಾ ಕೆಲಸಕ್ಕೆ ಸಂಬಂಧಪಟ್ಟಂತೆ ನೀವು ಎಷ್ಟೋ ದಿನದಿಂದ ಕಾಯುತ್ತಿದ್ದಂತಹ ಒಳ್ಳೆಯ ಅವಕಾಶಗಳು, ಒಳ್ಳೆಯ ಸ್ಥಿತಿಗಳು, ಒಳ್ಳೆಯ ಪರಿಶುದ್ಧವಾದ ನಿಮ್ಮ ಜೀವನದಲ್ಲಿ ಬರಬೇಕಾಗಿರುವಂತಹ ಒಂದು ವಿಶೇಷವಾದ ಸ್ಥಿತಿಗತಿಗಳು ನಿಮ್ಮ ಕಣ್ಣ ಮುಂದೆ ಬರ್ತಾ ಹೋಗುತ್ತೆ. ನೀವು ಮಾಡಿದಂತಹ ಪ್ರಯತ್ನಗಳಿಗೆ ಫಲ ಕೊಡುವ ಸಮಯ ಇದಾಗಿದೆ. ನಿಂತು ಹೋದ ಹಣ, ಬಾಕಿ ಉಳಿದ ಹಣ ಎಲ್ಲವೂ ಕೂಡ ಬಂದು ನಿಮ್ಮ ಕೈ ಸೇರುತ್ತೆ. ಒಟ್ಟಾರೆಯಾಗಿ ಈ ಸಮಯವನ್ನ ನೀವು ಅನಿರೀಕ್ಷಿತ ರೀತಿಯಲ್ಲಿ ನಿಮ್ಮ ಕೈಗಳನ್ನ ತಲುಪುವ ರೀತಿಯಲ್ಲಿ ಒಳ್ಳೆಯ ಸುದ್ದಿಯು ನಿಮ್ಮ ಜೀವನಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ ಬಂದು ಸೇರಿಕೊಳ್ಳುತ್ತೆ. ಬಹಳ ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿ ಅಡಗಿಸಿಕೊಂಡಿದ್ದ ಎಷ್ಟೋ ಆಸೆಗಳು, ಸ್ಪಷ್ಟವಾದ ಸೂಚನೆಗಳು ಈಗ ಸಿಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಹಿಂದೆ ಒಬ್ಬರು ನಿಂತು ಎಲ್ಲಾ ರೀತಿಯ ಸ್ಪಷ್ಟವಾದ ಮಾತುಗಳನ್ನ ಕೇಳ್ತಿದ್ದಾರೆ ಎನ್ನುವಂತಹ ಭಾವನೆ ಬರುತ್ತೆ. ನಿಮ್ಮ ಕೈಯನ್ನ ಹಿಡಿದು ಯಾರೋ ಮುಂದಕ್ಕೆ ಕರೆದುಕೊಂಡು ಹೋಗ್ತಿದ್ದಾರೆ ಎಂಬ ಬಲವಾದ ಭಾವನೆ ನಿಮ್ಮ ವಿಶೇಷವಾದ ಶಕ್ತಿಯನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಮಯ ನಿಮ್ಮ ಪ್ರಯತ್ನಗಳು ಸಹ ಫಲ ನೀಡುತ್ತದೆ. ಈಗ ಪರಿಸ್ಥಿತಿ ಬದಲಾಗುತ್ತಿದೆ. ಫೆಬ್ರವರಿ ಹದಿನೇಳರ ನಂತರ ನಿಮ್ಮ ಶತ್ರುಗಳು ಕೂಡ ದುರ್ಬಲರಾಗ್ತಾರೆ. ಅವರು ಮಾಡುವಂತಹ ಪ್ರಯತ್ನಗಳು ಸ್ವಂತ ನಷ್ಟವಾಗುತ್ತದೆ. ನೀವು ಏನನ್ನೂ ಮಾಡುವ ಅಗತ್ಯವಿಲ್ಲ. ನಿಮ್ಮ ಮೌನವೇ ನಿಮ್ಮ ಆಯುಧ. ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿದಂತಹ ವ್ಯಕ್ತಿಗಳು ನಿಮ್ಮ ಮುಂದೆ ನಾಚಿಕೆ ಪಡುತ್ತಾರೆ. ಇದು ನೇರ ಹೋರಾಟವಲ್ಲ, ಇದು ಕರ್ಮ ನೀಡುವ ನ್ಯಾಯ. ನಿಮಗಾಗಿ ಅಡೆತಡೆಗಳನ್ನ ಸೃಷ್ಟಿಸಿದವರು ತಮ್ಮ ಸ್ವಂತ ಜೀವನದಲ್ಲಿ ಸಿಲುಕಿಕೊಳ್ತಾರೆ. ಆದರೂ ನಿಮ್ಮ ನಿಧಾನವಾಗಿ ಆದರೆ ಖಚಿತವಾಗಿ ವಿಜಯಕ್ಕೆ ಹತ್ತಿರವಾಗ್ತಾ ಹೋಗ್ ಖಂಡಿತವಾಗಿ ಒಳ್ಳೆಯ ಮನುಷ್ಯರಿಗೆ ಒಳ್ಳೆಯದಾಗುತ್ತೆ ಅನ್ನೋದು ನಿಮ್ಮ ಮುಖಾಂತರ ಜಗತ್ತಿಗೆ ತಿಳಿಯುತ್ತದೆ. ಫೆಬ್ರವರಿ ತಿಂಗಳು ಅಂದ್ರೆ ಖಂಡಿತವಾಗಿ ಅಮಾವಾಸ್ಯೆ ಮುಗಿದ ನಂತರ ವಿಧಿಯ ಬಾಗಿಲು ನಿಮಗೋಸ್ಕರ ತೆರೆಯುವಂತಹ ದಿನ. ಧನಸ್ಸು ರಾಶಿಯವರೇ, ಇದು ನಿಮಗೆ ಅತ್ಯಂತ ನಿರ್ಣಾಯಕವಾದ ಸಮಯವಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಹಂತ ಕೊನೆಗೊಂಡು ಇನ್ನೊಂದು ಹಂತ ಪ್ರಾರಂಭವಾಗುತ್ತದೆ. ನೀವು ಇಂದು ಬೆಳಗ್ಗೆ ಎದ್ದ ತಕ್ಷಣದಿಂದ ನಿಮ್ಮ ಮನಸ್ಸಿನಲ್ಲಿ ವಿಚಿತ್ರವಾದ ಅದ್ಭುತವಾದ ಶಾಂತಿ ಕಾಣಿಸಿಕೊಳ್ತಾ ಇದೆ. ನೀವು ಕೇಳುವಂತಹ ಪ್ರತಿಯೊಂದು ಮಾತು ಅಥವಾ ನೋಡುವಂತಹ ಘಟನೆ ನಿಮಗೆ ಬಲವಾದ ಸಂಕೇತವನ್ನ ನೀಡುತ್ತದೆ. ಇಲ್ಲಿ ಇಲ್ಲಿಯವರೆಗೂ ಶ್ರಮಿಸಿದ್ದೀರಾ, ಆ ಕಠಿಣ ಶ್ರಮದ ಫಲಿತಾಂಶಗಳು ಬರುವಂತಹ ಸಮಯ ನಿಮಗಾಗಿ ಕಾದು ಕುಳಿತಿದೆ. ಒಂದು ಸಣ್ಣ ಪ್ರತಿಕ್ರಿಯೆ ಕೂಡ ನಿಮಗೆ ದೊಡ್ಡ ನಿರ್ಧಾರವನ್ನ ಒಂದು ದೊಡ್ಡ ಸೃಷ್ಟಿಸುವಂತಹ ಸಾಧ್ಯತೆ ಇರೋದ್ರಿಂದ ಖಂಡಿತವಾಗಿ ನಿಮ್ಮ ಭವಿಷ್ಯದಲ್ಲಿ ಎಲ್ಲ ಬದಲಾವಣೆ ಆಗುತ್ತೆ. ನಿಮ್ಮ ಆಸೆಗಳು ನಿಮಗೆ ಉತ್ತರವನ್ನ ಕೊಡ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಎಲ್ಲ ರೀತಿಯ ಶಕ್ತಿ, ಧೈರ್ಯ, ಕನಸುಗಳನ್ನ ನನಸು ಮಾಡಿಕೊಳ್ಳುವಂತಹ ಸೂಕ್ಷ್ಮವಾದ ದಾರಿ ತೆರೆದುಕೊಳ್ಳುತ್ತೆ. ಆ ಚಿಹ್ನೆಗಳನ್ನ ನೀವು ಅರ್ಥ ಮಾಡಿಕೊಂಡರೆ ನೀವು ತೆಗೆದುಕೊಳ್ಳುವ ನಿರ್ಧಾರ ತಪ್ಪಾಗಿರೋದಿಲ್ಲ. ಇಂದಿನ ಜೀವನದ ಕರ್ಮ ವಿಮೋಚನೆಯ ಅಂತ ಧನಸ್ಸು ರಾಶಿಯವರು ಯಾವಾಗಲೂ ಕೂಡ ಅಜ್ಞಾತ ಹೊರೆಯೊಂದಿಗೆ ಬದುಕುತ್ತಿರುವಂತೆ ಭಾಸವಾಗ್ತಿತ್ತು. ಇಲ್ಲಿಯವರೆಗೆ ನೋವು, ಒಳಗೆ ಶೂನ್ಯತೆ, ಇದು ಈ ಜೀವನದಲ್ಲಿ ಮಾಡಿದಂತಹ ತಪ್ಪಲ್ಲ, ಅದು ಹಿಂದಿನ ಜನ್ಮದ ಕರ್ಮದ ಫಲದ ಪರಿಣಾಮವಾಗಿತ್ತು. ಆದರೆ ಈಗ ಕರ್ಮ ಬಂಧವು ಮುಕ್ತಿಯತ್ತ ಸಾಗುತ್ತಿದೆ. ಫೆಬ್ರವರಿ ಹದಿನೇಳರ ನಂತರ ನಿಮ್ಮ ಮನಸ್ಸಿನ ಮೇಲೆ ಎಲ್ಲ ಹೊರೆ ನಿಧಾನವಾಗಿ ಕಡಿಮೆ ಆಗುತ್ತೆ. ಖಂಡಿತ ನೀವು ಹಿಂದಿನದನ್ನ ಕ್ಷಮಿಸಲು ಕಲಿತೀರಾ. ನೀವು ಮುಂದೆ ಏನು ಮಾಡಬೇಕು ಎನ್ನುವಂತಹ ಸ್ಪಷ್ಟವಾದ ನಿಲುವಿನೊಂದಿಗೆ ಸ್ವಾತಂತ್ರ್ಯವನ್ನ ಪಡೆದುಕೊಳ್ತೀರಾ. ಒಟ್ಟಾರೆ ಈಗ ನಿಮ್ಮ ಜೀವನ ಬದಲಾಗುತ್ತದೆ. ಇದು ಕೊನೆಯ ಅಧ್ಯಾಯವಲ್ಲ, ಇದು ಜೀವನದ ಹೊಸ ಪ್ರಾರಂಭ. ದೇವರ ವಿಶೇಷ ರಕ್ಷಣೆ ಧನಸ್ಸು ರಾಶಿಯವರ ಜೀವನದಲ್ಲಿ ಒಂದು ವಿಶೇಷವಾದ ವಿಷಯವಿದೆ. ಎಷ್ಟೇ ಕಷ್ಟವಾದರೂ ಕೂಡ ಕೊನೆಯ ಕ್ಷಣದಲ್ಲಿ ರಕ್ಷಣೆ ಹೇಗೋ ಒದಗುತ್ತದೆ.
ಇದು ಅದೃಷ್ಟವಲ್ಲ, ಖಂಡಿತವಾಗಿ ಇದು ದೇವರ ವಿಶೇಷವಾದ ಅನುಗ್ರಹ. ನೀವು ಇತ್ತೀಚೆಗೆ ಎದುರಿಸಿದಂತಹ ಘಟನೆಗಳು ನೆನಪಿಸಿಕೊಳ್ಳಿ. ಒಂದು ಸಣ್ಣ ತಪ್ಪು ದೊಡ್ಡ ಸಮಸ್ಯೆಯನ್ನ ತಪ್ಪಿಸಿರೋದು, ಅಪಾಯದ ಅಂಚಿಗೆ ಬಂದು ನಿಲ್ಲುವುದು, ನಷ್ಟವನ್ನ ತಪ್ಪಿಸೋದು, ಇವೆಲ್ಲವೂ ಕೂಡ ಕಾಕತಾಳೀಯವಲ್ಲ. ಖಂಡಿತವಾಗಿ ದೇವರ ಅನುಗ್ರಹ ಮತ್ತು ನಿಮ್ಮ ರಕ್ಷಣೆ ಮಾಡುತ್ತಿರುವಂತಹ ಶಕ್ತಿ ನಿಮ್ಮನ್ನ ಅಷ್ಟು ಜಾಗೃತವಾಗಿ ಒಂದು ರಕ್ಷಣಾತ್ಮಕ ಗುರಾಣಿಯಾಗಿ ನಿಮ್ಮನ್ನ ಕಾಪಾಡ್ತಿದೆ. ಖಂಡಿತವಾಗಿ ಇದು ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಮಾರ್ಗದರ್ಶನ, ತಿಳುವಳಿಕೆಯನ್ನ ಪಡೆದುಕೊಳ್ಬೇಕು ಎನ್ನುವುದರ ಸೂಚನೆ ಆಗಿರುತ್ತೆ. ಧನಸ್ಸು ರಾಶಿಯವರ ಜೀವನವು ರಾತ್ರೋರಾತ್ರಿ ಬದಲಾಗೋದಿಲ್ಲ. ಖಂಡಿತವಾಗಿ ಇದು ತಿಳುವಳಿಕೆಯೊಂದಿಗೆ ಪ್ರಾರಂಭವಾಗುವಂತಹ ಹೊಸ ಹೊಸ ಮೌಲ್ಯವನ್ನು ತಿಳಿದುಕೊಳ್ಳುವಂತಹ ಕ್ಷಣ ನಿಮ್ಮ ಜೀವನ ಬದಲಾವಣೆಯ ಪ್ರಾರಂಭದ ಪಥದಲ್ಲಿ ನಡೆಯುತ್ತದೆ. ಒಟ್ಟಾರೆಯಾಗಿ ಸಮಯ ನಿಮಗೆ ಎಲ್ಲ ರೀತಿಯ ಸಂತೋಷ, ನೆಮ್ಮದಿ, ಸುಖ, ಶಾಂತಿ, ಅದೃಷ್ಟವನ್ನು ಒದಗಿಸುತ್ತದೆ. ಅದನ್ನು ನೀವು ಯಾವ ರೀತಿ ಸದ್ಬಳಕೆ ಮಾಡಿಕೊಳ್ಬೇಕು ಎನ್ನುವಂತಹ ಒಂದು ಆಸೆ ಮತ್ತು ಆಕಾಂಕ್ಷೆ, ಅದೃಷ್ಟ ನಿಮ್ಮ ಕೈಯಲ್ಲಿ ಇರೋದ್ರಿಂದ ಖಂಡಿತವಾಗಿ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂತಹ ದಾರಿ ಕೂಡ ಸುಗಮವಾಗಿ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಸಮಯ ನಿಮ್ಮ ಜೀವನದಲ್ಲಿ ಎ ಅಕ್ಷರದಿಂದ ಪ್ರಾರಂಭವಾಗುವಂತಹ ಹೊಸ ವ್ಯಕ್ತಿಯ ಭೇಟಿ ಅನಿರೀಕ್ಷಿತವಾಗಿ ಆದಾಯದ ಮೂಲವನ್ನು ತೆರೆಯುತ್ತದೆ. ನಿಮ್ಮ ಜೀವನದಲ್ಲಿ ಹೊಸ ಹೊಸ ಒಂದು ಅದ್ಭುತವನ್ನು ಸೃಷ್ಟಿಸುವಂತಹ ಯೋಗ ಕೂಡಿ ಬರುತ್ತದೆ. ಈ ಸಮಯ ಗುರುವಿನ ಆರಾಧನೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನ ಮಹತ್ವದ ತಿರುವಿಗೆ ಕಾರಣವಾಗುತ್ತೆ. ಗುರುವಾರದ ದಿನ ಗುರುಗ್ರಹದ ದಿನವಾಗಿರುತ್ತೆ. ಈ ದಿನ ಬೆಳಗನೆ ಬೇಗ ಎದ್ದು ಸ್ನಾನ ಮಾಡಿ ಹಳದಿ ಬಟ್ಟೆ ಧರಿಸೋದು ಶುಭ. ಸಾಧ್ಯವಾದರೆ ಉಪವಾಸ ಅಥವಾ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಹಳದಿ ಹೂಗಳು, ಕಡಲೆ ಬೇಳೆ, ಹಳದಿ ವಸ್ತ್ರ, ಅರಿಶಿನ ಕುಂಕುಮನ ಈ ಒಂದು ಸಾಮಾನುಗಳನ್ನ ನೀವು ಗುರುಗಳ ಒಂದು ಆಶೀರ್ವಾದದ ಜೊತೆಗೆ ಕೈಲಾಗದೆ ಇರೋರು, ಕಷ್ಟದಲ್ಲಿ ಇರ್ತಕ್ಕಂಥವ್ರು, ನಿರ್ಗತಿಕರಿಗೆ ಒಂದು ದಾನ ಮಾಡೋದು ಅತ್ಯುತ್ತಮ. ಪ್ರತಿದಿನ ಅಥವಾ ಪ್ರತಿ ಗುರುವಾರದ ದಿನದಂದು ಈ ಒಂದು ಮಂತ್ರವನ್ನ ಜಪಿಸೋದು ಖಂಡಿತವಾಗಿ ನಿಮಗೆ ಶಕ್ತಿಯನ್ನ ಒದಗಿಸುತ್ತದೆ. ಓಂ ಗ್ರೌಂ ಗ್ರೀಂ ಗ್ರೌಂ ಸಂ ಗುರುವೇ ನಮಃ. ಈ ಒಂದು ಮಂತ್ರವನ್ನ ನೀವು ಜಪಿಸೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಮನಸ್ಸಿನಲ್ಲಿ ಶಾಂತಿ ಮತ್ತು ಸ್ಥಿರತೆ ಹೆಚ್ಚಾಗುತ್ತೆ. ಪೂರ್ಣ ಭಕ್ತಿಯಿಂದ ನಿಮ್ಮ ಜೀವನ ಬದಲಾವಣೆಯನ್ನ ಕಂಡುಕೊಳ್ಳುವಂತಹ ಪಥದಲ್ಲಿ ಸಾಗುತ್ತದೆ. ಈ ಸಮಯ ಸಾಧ್ಯವಾದರೆ ಬೃಹಸ್ಪತಿ ದೇವ ಅಂದರೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡೋದು, ಗುರುವಾರದಂದು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದರೆ ಉತ್ತಮವಾದ ಫಲ ಸಿಗುತ್ತದೆ. ಗುರುಗ್ರಹಕ್ಕೆ ಅಹಂಕಾರ ಇಷ್ಟವಿಲ್ಲ. ಆದ್ದರಿಂದ ವಿನಯ, ಸತ್ಯ ಮತ್ತು ನೀತಿಯ ಮಾರ್ಗವನ್ನು ಅನುಸರಿಸಿದರೆ ಗುರು ಹಿರಿಯರನ್ನ ಗೌರವಿಸುವುದು ಗುರುವಿನ ಕೃಪೆಗೆ ಮುಖ್ಯ ಮಾರ್ಗವಾಗಿರುತ್ತೆ. ಸುಳ್ಳು ಮಾತು, ಮೋಸ, ಅನ್ಯಾಯದಿಂದ ದೂರ ಇರಬೇಕು. ಖಂಡಿತವಾಗಿ ಈ ಸಮಯ ನಿಮಗಾಗಿ ದೇವರ ಒಂದು ವಿಶೇಷವಾದ ಪ್ರಾರ್ಥನೆ ಫಲ ಕೊಡುವಂತಹ ಸಂದರ್ಭವಾಗಿರೋದ್ರಿಂದ ಇದನ್ನು ಖಂಡಿತವಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಗುರುವಿನ ಕೃಪೆ ಬಂದರೆ ಅವಕಾಶಗಳು ಸ್ವಂತ ನಿಮ್ಮ ಮನೆ ಬಾಗಿಲು ತಟ್ಟುತ್ತದೆ. ಭಕ್ತಿ, ದಾನ ಮತ್ತು ಸಂಸ್ಕೃತಿ ಈ ಮೂರು ನಿಮ್ಮ ಅದೃಷ್ಟದ ಕೀಲಿಕೈಗಳು. ನಂಬಿಕೆಯಿಂದ ಪ್ರಾರ್ಥಿಸಿ ನಿಮ್ಮ ಜೀವನದಲ್ಲಿ ಬೆಳಕು ಹರಿದು ಬರುತ್ತದೆ. ಒಟ್ಟಾರೆ ಈ ಸಮಯವನ್ನು ಸಂತೋಷದಿಂದ ಸಂಭ್ರಮಿಸಿ ಅಂತ ಹೇಳ್ತಾ ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.